ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ. ಸೊ ಇವತ್ತಿನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಕಂತೀನಿ ಫ್ರೆಂಡ್ಸ್. ಫುಲ್ ಖುಷಿಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಕ್ತೀನಿ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರ ಇವತ್ತು ನಮ್ಮ ಮನೆಗೆ ಒಬ್ರು ಸ್ಪೆಷಲ್ ಪರ್ಸನ್ ಬರೋರದಾರ. ಒಬ್ರಲ್ಲ, ಇಬ್ರು ಬರೋರದಾರ. ಸೊ ಆಲ್ರೆಡಿ ನಿಮ್ಗೆ ಥಂಬ್ನೇಲ್ ಎಲ್ಲ ನೋಡಿ ಗೊತ್ತಾಗಿರ್ಬೋದು ಅಂತ ಅನ್ಕೊಂತೀನಿ. ಸೊ ಇರ್ಲಿ ಸಸ್ಪೆನ್ಸ್. ವ್ಲಾಗ್ ನೋಡ್ಬೇಕಾದ್ರೆ ಏನೋ ಒಂದ್ ರೀತಿ ಕ್ಯೂರಿಯಾಸಿಟಿಯಿಂದ ನೋಡಿದ್ರೂ ಚಂದ ಅಲ್ವಾ? ಸೊ ಹಂಗಾಗಿ ಫುಲ್ ಖುಷಿಯಾಗಿದ್ದೀನಿ ಅಂತ ಹೇಳ್ಬೋದು. ಸೊ ಈ ವ್ಲಾಗ್ ಒಂದ್ ರೀತಿ ಇಂಟ್ರೆಸ್ಟಿಂಗ್, ಸೊ ನಿಮ್ಗೂ ಇಷ್ಟ ಆಗ್ಬೋದು ಅಂತ ಹೇಳಿ ಅನ್ಕೊಂಡಿನಿ. ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಬಹಳಷ್ಟು ಜನ ವ್ಲಾಗ್ನ ನೋಡ್ತೀರಿ, ಬಟ್ ಲೈಕ್ ಮಾಡೋದನ್ನ ಮರ್ತ್ ಬಿಟ್ಟಿರ್ತೀರ ಅಂತ ನನಗೆ ಅನಿಸ್ತೈತಿ. ಸೊ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಸೊ ವ್ಲಾಗ್ ನೋಡಿದ್ಮ್ಯಾಗ ಫಸ್ಟ್ ಒಂದು ಲೈಕ್ ಬಟನ್ ಮ್ಯಾಗ ಕ್ಲಿಕ್ ಮಾಡ್ರಿ. ಸೊ ಲೈಕ್ ಮಾಡ್ತೀರಾ ಅಂತ ಹೇಳಿ ಅನ್ಕೊಂಡೇನಿ. ಇವತ್ತಿನ ಡೇ ವ್ಲಾಗ್ ಹೆಂಗ್ ಹೋಗುತ್ತೆ ಏನೋ ಅಂತ ಹೇಳಿ ನೋಡೋಣ ಅಂತ ಬರ್ರಿ. ಇನ್ನು ಮನೆ ಕೆಲಸ ಇನ್ನು ಫುಲ್ ಕಂಪ್ಲೀಟ್ ಆಗಿ ಇನ್ನೂ ಆಗಿಲ್ಲ. ಕಿಚನ್ ಕೆಲಸ ಆಗೈತಿ, ಕುಕಿಂಗ್ ಅದು ಎಲ್ಲ. ಇನ್ನು ಬಟ್ಟೆ ಒಂದು ತೊಳಿಬೇಕು ಅಷ್ಟೇ. ಬಟ್ಟೆ ಒಂದು ತೊಳೆದ್ಬಿಟ್ರೆ ಮನೆ ಕೆಲಸ ಎಲ್ಲ ಫುಲ್ ಫಿನಿಶಿಂಗ್ ಆಗ್ತೈತಿ. ಮತ್ತು ಅರುಣ್ ಇನ್ನೇನು ಸ್ಕೂಲಿಂದ ಬರೋ ಟೈಮ್ನು ಆಗೈತಿ. ಇನ್ನೇನು ಸ್ವಲ್ಪ ಹೊತ್ತಿನಾಗ ಬರ್ತಾನ. ನಾನು ಅಷ್ಟರೊಳಗೆ ಬಟ್ಟೆ ತೊಳೆದು ಹಾಕೊಂತೀನಿ. ಮತ್ತು ಸ್ವಲ್ಪ ಮಾರ್ಕೆಟ್ ಕಡೆನೂ ಹೋಗೋದೈತಿ. ಸೊ ಹೋಗಿ ಬರೋಣ ಅಂತ, ಏನು ತರ್ತೀವಿ ಏನು ಅಂತ ಶೇರ್ ಮಾಡ್ಕೊತೀನಿ. ಸೊ ವಾಚ್ ಮಾಡ್ಕೊತ ಇರಿ ವ್ಲಾಗ್ನ ಎಂಡ್ವರೆಗೂ. ಸೊ ಓಕೆ ಫ್ರೆಂಡ್ಸ್, ಈಗ ಬಟ್ಟೆಗಳನ್ನ ತೊಳೆದಾಕಿದ್ದಾಯ್ತು. ಸೊ ನೋಡ್ತಾ ಇರ್ಬೋದು. ಹಾಗೆ ಈಗ ಏನು ಅಡುಗೆ ಮಾಡ್ಬೇಕು ಅನ್ನೋದು ಗೊತ್ತಾಗೋಲ್ದು. ಅವ್ರು ಬಂದ್ರ, ಅರುಣನು ಇವಾಗ ಸ್ಕೂಲಿಂದ ಬಂದ. ನಾನು ಬಟ್ಟೆ ತೊಳೆದ್ರೊಳಗೆ ಬರ್ತಾನ ಅಂತ ಇದ್ದಾನ. ಸೊ ನಾನು ಬಟ್ಟೆ ತೊಳೆದು ಹಾಕೋದ್ಲೆ ಬಂದ ಬಿಟ್ಟ. ಊಟ ಹಾಕಿ ಕೊಟ್ಟಿನ, ಊಟ ಉಣ್ಣಕ್ಕಂತಾನ. ಇಲ್ಲಿ ಬಿಸಿನೀರನ್ನ ಕಾಯಕಿಟ್ಟಿನ ಅವಾಗ. ಹಾಗೆ ಶೇಂಗಾ ಚಟ್ನಿ ಮಾಡೋಣ ಅಂತೇಳಿ ಶೇಂಗಾನು ಹೋಗಿ ಹುರಿಯಾಕಂತೀನಿ. ಮುಂಜಾನೆ ನಾಷ್ಟಕ್ಕ ಅನ್ನ ಮತ್ತು ಟೊಮೆಟೊ ಗೊಜ್ಜು ಮಾಡಿದ್ದೆ. ಇನ್ನು ಸ್ವಲ್ಪ ಗಂಜಿ ಐತಿ. ಹಾಗೆ ಪಲ್ಯ ರೊಟ್ಟಿ ಮಾಡಿದ್ದೆ ಇವತ್ತು ಬೆಳಗ್ಗೆ ಬೆಳಗ್ಗಿನ ರೊಟ್ಟಿ ಮಾಡಿದ್ದೆ. ಮತ್ತು ಮೆಕ್ಕೆಕಾಯಿ ಪಲ್ಯ ಮಾಡೀನಿ. ಪಲ್ಯ ಇನ್ನೂ ಐತಿ, ಸ್ವಲ್ಪ ಗೊಜ್ಜು ಖಾಲಿ ಆಗೈತಿ. ಇದು ಏನು ಮಾಡ್ಬೇಕು ಅನ್ನೋದ ಗೊತ್ತಾಗೋವಲ್ದು. ನೋಡೋಣ ಏನು ಮಾಡೋದು ಅಂತ ಥಿಂಕ್ ಮಾಡಕ್ಕಂತೀನಿ. ಅದು ಏನು ಮಾಡೋದು, ಏನು ಮಾಡೋದು, ಏನು ಮಾಡೋದು ಅಂತ. ಅವ್ರು ಬರೋದು ಏನಿಲ್ಲ ಅಂದ್ರೆ ಒಂದು ಈವ್ನಿಂಗ್ ಆಗ್ತೈತಿ. ಸೊ ಕಾಲ್ ಮಾಡಿದ್ದೆ, ಇನ್ನು ದೂರ ಅದಾರ. ನೋಡ, ಫಸ್ಟ್ ಟೈಮ್ ಅದು ಬರ್ತಿರೋದು. ಅದ್ರಾಗ ಒಬ್ರು ಫಸ್ಟ್ ಟೈಮ್ ಬರಾಕತ್ತಾರ, ಇನ್ನು ಒಬ್ರು ಸುಮಾರು ಸಲ ಬಂದಿದಾರ. ಫುಲ್ಲು ಒಂದ್ ರೀತಿ ಏನೋ ಖುಷಿ ಆಗಕಂತೈತಿ. ಅರವಿಂದ್, ಅರವಿಂದ್ ಚಪ್ಪಲ್ ಹಂಗ ಹೋಗಿದಾನ ಅವಾಗ ನನಗಿಂತ ಮೊದ್ಲ. ಸೊ ಬರ್ರಿ, ಮಾರ್ಕೆಟ್ ಹೋಗಕಂತೀನಿ ಈಗ. ಸೊ ಹೋಗಿ ಬರೋಣ ಅಂತ.
ಓಕೆ ಫ್ರೆಂಡ್ಸ್, ಇವಾಗ ನೋಡ್ತಾ ಇರ್ಬೋದು ಮಾರ್ಕೆಟ್ನಾಗ ಅದೀನಿ. ಮಾರ್ಕೆಟ್ ಒಳಗೆ ಬಂದ ಕೂಡಲೇ ನನಗೆ ಕಣ್ಣಿಗೆ ಕಾಣಿಸಿದ್ದು ದಾಳಂಬ್ರಿ ಹಣ್ಣು. ಸೊ ಚೆನ್ನಾಗಿದ್ದು ರೆಡ್ಗೆ. ಸೊ ತೊಗೊಂಡ್ರಾಯ್ತು ಅಂಥೇಳಿ ತೊಗೊಂಡು ಅಲ್ಲಿಂದ ನೆಕ್ಸ್ಟ್ ಇವಾಗ ಬಟ್ಟೆ ಶಾಪಿಗೆ ಬಂದಿದ್ದೀನಿ, ಸ್ಯಾರಿ ಶಾಪ್ ಮಾಡೋಕೆ ಅಂತೇಳಿ. ಸೊ ಯಾರಿಗೆ ಸ್ಯಾರಿ ತೊಗೊಳಕ್ಕೆ ಬಂದೀನಿ ಏನು ಅಂತೇಳಿ ಸೊ ವ್ಲಾಗ್ ನೋಡ್ಕೊತ ಇರ್ರಿ, ಮುಂದೆ ಬರುವಂಥ ವ್ಲಾಗು ಸೊ ಗೊತ್ತಾಗ್ತೈತಿ. ಇಲ್ಲೊಂದು ಫೇಮಸ್ ಸ್ಯಾರಿ ಶಾಪಿಗೆ ಬಂದೀನಿ ಅಂತಲೇ ಹೇಳ್ಬೋದು ಬೆಳಗಾವಿಯಲ್ಲಿ. ಇದು ಫಸ್ಟ್ ಟೈಮ್ ಈ ಶಾಪಿಗೆ ನಾನು ವಿಸಿಟ್ ಮಾಡ್ತಿರೋದು. ಇದಕ್ಕೂ ಮೊದಲು ಇಲ್ಲಿ ಬೆಳಗಾವಿಗೆ ಬಂದು 6 ಇಯರ್ಸ್ ಆಯಿತು. ಒನ್ ಟೈಮ್ನು ಈ ಶಾಪಿಗೆ ಬಂದಿರಲಿಲ್ಲ. ಸೊ ಈ ಶಾಪ್ ಐತೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಈಗಷ್ಟೇ ರೀಸೆಂಟಾಗಿ ಒಂದು 3-4 ಮಂತ್ಸ್ ಬ್ಯಾಕ್ ನನಗೆ ಗೊತ್ತಾಗಿದ್ದು. ಸೊ ಇಲ್ಲಿ ಒಂದು ಸತಿ ಹೋಗೋಣ, ಇಲ್ಲಿ ಯಾವ್ಯಾವ ಟೈಪ್ ಬಟ್ಟೆ ಎಲ್ಲ ಸಿಗ್ಬೋದು, ಯಾವ್ಯಾವ ಕ್ವಾಲಿಟಿಯಲ್ಲಿ ಯಾವ್ಯಾವ ಪ್ರೈಸಲ್ಲಿ ಸಿಗ್ಬೋದು ಅಂಥೇಳಿ ನೋಡೋಣ ಅಂಥೇಳಿ ಬಂದೀನಿ. ಪರವಾಗಿಲ್ಲ, ಬೇರೆ ಶಾಪ್ಗೂ ಮತ್ತು ಈ ಶಾಪ್ಗೂ ಏನು ಕಂಪೇರ್ ಮಾಡಿದ್ರೆ ಅಂಥ ಏನು ಡಿಫ್ರೆನ್ಸೇ ನನಗೆ ಕಾಣಿಸ್ಲಿಲ್ಲ. ಎಲ್ಲ ಶಾಪಲ್ಲಿ ಯಾವ್ಯಾವ ಪ್ರೈಸಲ್ಲಿ ಸಿಗುತ್ತೋ ಸೊ ಅದೇ ಸೇಮಲ್ಲೇ ಸಿಗುತ್ತೆ ಅಂಥೇಳಿ ಅನ್ನಿಸ್ತು ನನಗೆ. ಯಾಕಂದ್ರೆ ನಾನು ಭಾಳ ಅರ್ಜೆಂಟ್ನಾಗಿದ್ದೆ. ಸೊ ಸದ್ಯಕ್ಕೆ ಇವಾಗ ಒಂದು ಸ್ಯಾರಿನ ಶಾಪ್ ಮಾಡೀನಿ. ನೆಕ್ಸ್ಟ್ ಟೈಮ್ ಬಂದಾಗ ಒಂದು ಸ್ವಲ್ಪ ಎಲ್ಲ ಟೈಪ್ ಎಲ್ಲ ಕ್ವಾಲಿಟೀಸ್ ಸೀರೆ ಬಟ್ಟೆ ಎಲ್ಲ ತೆಗೆದು ಸ್ವಲ್ಪ ಎಲ್ಲ ಇನ್ನೂ ಈ ಶಾಪ್ ಬಗ್ಗೆ ತಿಳ್ಕೊಂಡು ನೆಕ್ಸ್ಟ್ ಟೈಮು ಈ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತೇಳಿ ಅಂದ್ಕೊಂಡೀನಿ. ಇದು ಬಂದು ಹೋಲ್ಸೇಲ್ ಶಾಪು. ನನ್ಗೆ ಗೊತ್ತಿರೋರು ಒಬ್ಬರು ಹೇಳಿದ್ರು, ಇಲ್ಲಿ ಹೋಗ್ರಿ ಹೋಲ್ಸೇಲಲ್ಲಿ ಚೆನ್ನಾಗಿ ಸಿಗ್ತಾವೆ ಬಟ್ಟೆಗಳು ಅಂತೇಳಿ, ನೋಡೋಣ ಅಂಥೇಳಿ ಬಂದೇನೋ. ನನಗೇನು ಅಂತ ಏನೋ ಹೋಲ್ಸೇಲಲ್ಲಿ ತುಂಬ ಕಡಿಮೆ ಬೆಲೆಯಲ್ಲಿ ಸಿಕ್ತು ಅಂಥೇಳಿ ಏನು ಅನ್ನಿಸ್ಲಿಲ್ಲ. ಬೇರೆ ಶಾಪಲ್ಲೆಲ್ಲ ನಾನು ಬಟ್ಟೆ ಎಲ್ಲ ಸ್ಯಾರಿ ಎಲ್ಲ ಪರ್ಚೇಸ್ ಮಾಡಿದ್ದೀನಲ್ಲ, ಸೊ ಅದು ಅಷ್ಟೇ ಸೇಮ್ ಅಂತ ಅನ್ನಿಸ್ತು. ಅದರಲ್ಲಿ ಬೇರೆ ಈ ಶಾಪು ಸಿಕ್ಕಾಪಟ್ಟೆ ರಶ್ಶು. ಶಾಪ್ ಒಳಗೆ ಬಂದ ಕೂಡಲೇ ನಾನು ಕ್ಯೂ ನೋಡಿಬಿಟ್ಟು ರಿಟರ್ನ್ ಹೋಗೋಕ್ಕಂತಿದ್ದೆ. ಈ ಫಸ್ಟ್ ಟೈಮ್ ಬಂದೀನಿ, ನೋಡೋಣ, ಕ್ಯೂ ಅಲ್ಲಿ ನಿಂತ್ಕೊಂಡಾದ್ರೂ ಪರವಾಗಿಲ್ಲ, ಶಾಪ್ ಒಳಗೆ ಹೋಗಿ ಯಾವ್ಯಾವ ಟೈಪ್ ಬಟ್ಟೆ ಎಲ್ಲ ಸಿಗುತ್ತಾ ನೋಡೋಣ ಅಂಥೇಳಿ ಒಂದು ಹಾಫ್ ಆನ್ ಅವರು ಕುತ್ಕೊಂಡೆ. ಮತ್ತು ಇನ್ನೊಂದು ಏನಂದ್ರೆ ಟೋಕನ್ ಕೊಡ್ತಾರೆ, ಕ್ಯೂ ಹಚ್ಕೊಂಡು ಬೇರೆ ಹೋಗಬೇಕು, ಆಮೇಲೆ ಟೋಕನ್ ಕೊಡ್ತಾರೆ, ಟೋಕನ್ ತೊಗೊಂಡು ಒಳಗೆ ಹೋಗಬೇಕು. ಫಸ್ಟ್ ಟೈಮು ಒಂದು ಬಟ್ಟೆ ಶಾಪ್ನಾಗ ಅಷ್ಟೊಂದು ಕ್ಯೂ ಮತ್ತು ಟೋಕನ್ ತೊಗೊಂಡು ಹೋಗಿದ್ದು ಅಂತಂದರೆ ಇದೇ ಶಾಪ್ ಒಳಗನ. ಸೊ ಓಕೆ ಫ್ರೆಂಡ್ಸ್, ಆ ಶಾಪ್ ಒಳಗೆ ಒಂದಷ್ಟು ಬಟ್ಟೆಗಳನ್ನ ಶಾಪಿಂಗ್ ಮಾಡಿಕೊಂಡು ನೆಕ್ಸ್ಟ್ ಇವಾಗ ಇಲ್ಲಿ ಬೆಂಡಿ ಬಜಾರ್ ಒಳಗೆ ಬಂದೀನಿ. ಕಡೆ ಬಜಾರ್ ಒಳಗೆ ಒಂದು ಬ್ಲೌಸ್ ಪೀಸ್ ತೊಗೊಳ್ಳೋಣ ಅಂಥೇಳಿ, ವೆಲ್ವೆಟ್ ಬ್ಲೌಸು. ಸೊ ನಿಮಗೆಲ್ಲ ಗೊತ್ತಿರ್ಬೋದು ಈ ಬ್ಲೌಸ್ ಪೀಸ್ ಇವಾಗ ಎಷ್ಟು ಟ್ರೆಂಡಿಂಗ್ ಒಳಗೆ ಐತಿ ಅಂತೇಳಿ. ಸೊ ನಮ್ಮ ತಂಗಿ ಕಾಳು ಕುಬ್ಬಸ್ ಒಳಗೆ ನಾನು ಬ್ಲೌಸ್ ಹಾಕ್ಕೊಂಡಿದ್ನಲ್ಲ ಫ್ರೆಂಡ್ಸು, ಮೆರೂನ್ ಕಲರು. ಸೊ ಆ ಬ್ಲೌಸನ್ನು ನಾನು ಇದೇ ಶಾಪ್ ಒಳಗನ ತೊಗೊಂಡಿದ್ದು. ಒಬ್ರು ವಿವರನ್ನು ಕೇಳಿದರು ಯಾವ ಶಾಪ್ ಒಳಗೆ ತೊಗೊಂಡಿದ್ದು, ಎಲ್ಲಿ ತೊಗೊಂಡಿದ್ದಕ್ಕ ಅಂತೇಳಿ. ಸೊ ಬೆಳಗಾವಿ ಒಳಗೆ ಬೆಂಡಿ ಬಜಾರ್ ಒಳಗೆ ತೊಗೊಂಡಿನಿ. ತಂಗಿನೂ ಒಂದು ಗ್ರೀನ್ ಕಲರ್ ಬ್ಲೌಸ್ ಇಂಥದ್ದು ತೊಗೊಂಡು ಸ್ಟಿಚ್ ಮಾಡ್ಕೊಡಕ್ಕ ಅಂತಂದು ಹೇಳಿದ್ಲು. ಸೊ ಹಾಗಾಗಿ ಈಗ ಬಂದೇನಿ, ಹೆಂಗಿದ್ರು ತೊಗೊಂಡು ಹೋದರೆ ಆಯಿತು ಅಂತೇಳಿ 1 ಮೀಟ್ರ್ ತೊಗೊಂಡೆ. ಸೊ ತೊಗೊಂಡು ಸ್ಟಿಚ್ ಮಾಡಬೇಕು. ಯಾವಾಗ ಫ್ರೀ ಆಗುತ್ತೋ. ಸೊ ಆವಾಗ ಅಲ್ಲಿಂದ ನೆಕ್ಸ್ಟ್ ಇವಾಗ ಇಲ್ಲಿ ಕಾಯಿಪಲ್ಯ ತೊಗೊಳೋಣ ಅಂಥೇಳಿ ಕಾಯಿಪಲ್ಯ ತೊಗೊಳಕ್ಕಂತೀನಿ ನೋಡ್ರಿ ಫ್ರೆಂಡ್ಸ್. ಆನ್ the way ಹಂಗೆ ಮನೆಗೆ ಹೋಗ್ತಾ ಬೇಕಾಗಿದ್ದ ತರಕಾರಿಗಳನ್ನೆಲ್ಲ ತೊಗೊಂಡ್ರಾಯ್ತು ಅಂಥೇಳಿ ತೊಗೊಳಕ್ಕಂತೀನಿ. ಸೊ ಈಗ ನೋಡ್ರಿ ಫ್ರೆಂಡ್ಸ್, ನೆಕ್ಸ್ಟ್ ಮನೆಗೆ ಬಂದ್ವಿ. ಇಲ್ಲೊಂದು ಮಜಾ ಐತಿ. ಈಗ ಇಲ್ಲಿಂದ ವ್ಲಾಗ್ನ ಮಾತ್ರ ಸ್ಕಿಪ್ ಮಾಡಬೇಡ್ರಿ. ಸಖತ್ ನಿಮ್ಗೆ ಒಂದು ರೀತಿ ಇಂಟ್ರೆಸ್ಟಿಂಗು, ನಿಮಗೂ ಈ ವ್ಲಾಗ್ ಇಷ್ಟ ಆಗ್ತೈತಿ. ಸೊ ವ್ಲಾಗ್ ಸ್ಟಾರ್ಟಿಂಗ್ನಾಗ ಹೇಳಿದ್ನಲ್ಲ ಫ್ರೆಂಡ್ಸ್, ಇವತ್ತು ಒಬ್ಬರಲ್ಲ ಇಬ್ಬರು ನಮ್ಮ ಮನೆಗೆ ಸ್ಪೆಷಲ್ ಪರ್ಸನ್ಸ್ ಬರೋರದಾರ ಅಂತೇಳಿ. ಸೊ ಆಲ್ರೆಡಿ ಅವರು ಬಂದಿದ್ದಾರೆ. ಸೊ ನಾನು ಇನ್ನೂ ಸ್ಯಾರಿ ಶಾಪ್ನಾಗನ ಇದ್ದೆ. ಬಂದಿದ್ರು, ಮನೆಗೆ ಹೋಗಿರಿ ಬರ್ತೀನಿ ಅಂತಂದು ಹೇಳಿದ್ದೆ. ಮನೆಗೆ ಬಂದು ನೋಡ್ತೀನಿ, ಬಾಗಿಲು ಮುಂದೆ ಇಲ್ಲ ಇಲ್ಲ ಇರ್ಬೋದು ಅಂಥೇಳಿ ಅಂದ್ಕೊಂಡಿದ್ದೆ. ಸೊ ನನಗೆ ಡೌಟ್ ಬಂತು, ಮೇ ಬಿ ಟೆರೇಸ್ ಮ್ಯಾಗ ಹೋಗಿರ್ಬೋದು ಅಂಥೇಳಿ ಅರ್ವಿನ ಕಳಿಸಿನಿ, ಹೋಗಿ ಅರ್ವಿನ್ ನೋಡ್ಕೊಂಡು ಬಾ ಅಂತೇಳಿ. ಅವ ಇಲ್ಲ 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 ಅಂತ ಅನ್ಕೊಂತನ ಹೋಗಿದ್ದಾನೆ. ಸೊ ಈಗ ನೋಡ್ರಿ ಫ್ರೆಂಡ್ಸ್, ಯಾರು ಬಂದಿರ್ಬೋದು ನಮ್ಮ ಮನೆಗೆ ಅಂತೇಳಿ ಫಸ್ಟ್ ಟೈಮು ನಿಮಗೂ ಒಂದು ರೀತಿ ಮಜಾ ಬರ್ತೈತಿ. ಸೊ ಪಕ್ಕಾ ನಗ್ತೀರಿ ಅಂತಲೇ ಹೇಳ್ಬೋದು, ಒಂದು ರೀತಿ ಎಂಟರ್ಟೈನ್ಮೆಂಟ್ ಸಿಗ್ತೈತಿ ನಿಮ್ಗೆ. ನಂಗೆ ಗೊತ್ತಿತ್ತು, ಇಲ್ಲಿ ಬಂದು ತಪ್ಪಿಸ್ಕೊಂಡಿರಿ. ಏನು ಯಾರು ಏನು ಸುಳ್ಳು, ಇಲ್ಲೇನ್ ಮಾಡಕತ್ತೀರಿ ಟೆರೆಸ್ ಮ್ಯಾಗ?
ಹಂಗಲ್ಲ, ನೀವು ಈ ಮಾರ್ಕೆಟ್ ಮನಿ ಬದ್ಲಿ ಮಾಡೀವಿ ಅಂದ್ರಲ್ಲ, ಅದಕ್ಕ ಬರ್ತಾರೆ ಇವ್ರು ನೋಡೋಣ.
ಬಾರಿ ಚಂದ ಕುಂತಿರ್ಲ ಹೋಗ್ ಮ್ಯಾಲ ಟೆರೆಸ್ ಮ್ಯಾಗ. ಆ ಡೋರ್ ಕ್ಲೋಸ್ ಮಾಡು. ಆರಾಮದ್ರಿ ಗುರು? ನಾವು ಆರಾಮದಿ. ಮೇಲೆ ಮ್ಯಾಗ ಕುಂತ್ರಿ.
ಯಾವ್ದು ನಿಮ್ ಸಾಲಿ?
ಇದು ನಿಂದ ಅನ್ಸುತ್ತಿಲ್ಲ ಐಡಿಯಾವಲ್ಲ, ನಿನ್ ಗಂಡಿಗೆಲ್ಲ ಬರ್ಬೇಕಿದ ಐಡಿಯಾ. ಬಾ.
ಅರವಿಂದ್ ಇದು ಅನ್ವಿತಾ.
ಕಾಲೇಜ್ ಹೋಗ್ಯಾನ. ಬರ್ರಿ, welcome our home. ನೋಡ್ರಿ ಯಾರು ಬಂದಾರ ಅಂತ ಹೇಳಿ, ಫಸ್ಟ್ ಟೈಮ್ ಬರ್ತಿರೋದು ಕಪಲ್ಸ್ ಮದ್ವೆ ಆದ್ಮ್ಯಾಗ. ನೋಡಿ ಚಿಕ್ಕಪ್ಪ ಏನಂತ ತಗೊಂಬ ಇಸ್ಕೊಂಡು 2000 ರೂಪಾಯಿ ಚಿಕ್ಕಪ್ಪಂದು ಕೊಟ್ಟನೇ ಇಲ್ಲ. ಏನ್ ತಗೊಂಬಂದ್ ಕೇಳಿ, ಏನ್ ತಗೊಂಬಂದ್ ಚಿಕ್ಕಪ್ಪ ಅಂತ ನೋಡ. ಚಿಕ್ಕಮ್ಮ ಕೊಡಾಕತ್ತ ನೋಡಿ. ಕುಂದ್ರಿ. Give me, give me. ಇವು ಏನ?
ದ್ರಾಕ್ಷಿ ಅಲ್ಲಿ ತಿನ್ನಾಕ ತೊಗೊಂಬಂದಿದ್ನ್ಯಾ, ತಿನ್ಲಿಲ್ಲ ಅವ್ರ, ಹಂಗ ತಗೊಂಬಂದಿನ.
ಇವು ಏನ್? ಇವು ಏನ್?
ಅವನ ತಗೊಂಡ.
ಸೇವ್.
ಸ್ವಲ್ಪ ಹಾಕಿನ ಸ್ವೀಟ್.
ಏನು ಅಲ್ಲಿ ಎಲ್ಲ ರಗಡ ಐತೆ ನನಗೆ.
ಏನ್ ತಿಂದಿರಿ?
ಇಲ್ಲೇ ಬಸ್ನ್ಯಾಗ ಊಟ ಮಾಡಿ ಬಂದ್ವಿ.
ಮೊರಂ ಬಂದ ತಿಂದಿವಲ್ಲ, ಅಯ್ಯೋ ನನ್ ಬಿಟ್ಟು ಯವ್ವ ಇದನ್ನೆಲ್ಲ ತಿಂದು ಬಂದಿರ ನೀವು ಅಂತ ಅಂದ್ಲು. ಈಗ ನೋಡ್ರಿ ಫ್ರೆಂಡ್ಸ್, ತಂಗಿಗೆ ಹಾಗೆ ನಮ್ಮ ಮೈದನ್ಗೆ ಗಂಜಿ ಹಾಕೊಟ್ರಾಯ್ತು ಅಂತೇಳಿ ಗಂಜಿ ಸ್ವಲ್ಪ ಬಿಸಿ ಮಾಡಿ ಹಾಕಿ ಕೊಡಾಕಂತೀನಿ. ಅವರು ಚಾಯ್ ಎಲ್ಲ ಏನು ಕುಡಿಯಂಗಿಲ್ಲ. ಅವ್ರು ಬರ್ತಾರ ಅಂಥೇಳಿ ನಾವು ಸ್ವಲ್ಪ ಬೆಳಗ್ಗೆ ಅವ್ರಿಗೆ ಅಂಥೇಳಿ ಉಳಿಸಿದ್ದೆ. ಸೊ ಹೆಂಗಿದ್ರು ಈಗ ಈವ್ನಿಂಗ್ ಆಗೈತಲ್ಲ, ಟೀ ಕಾಫಿ ಟೈಮು. ಸೊ ಇದನ್ನು ಅವ್ರಿಗೀಗ ಬಿಸಿ ಮಾಡಿ ಹಾಕಿ ಕೊಡಾಕಂತೀನಿ ಬರ್ರಿ.
ಏನದು?
ಎಷ್ಟು ಬೇಡ ನಂಗೆ.
ಸೀರೆ ಹೆಂಗೈತೆ ನೋಡಿದು? ಇದು ಒಟ್ಟು ಚಂದ ಕುಂದಿರ್ತಿದ್ದು ಸೀರೆ ಉಟ್ರ.
ಚಂದ ಕುದಿರ್ತೈತಿ. ಆ ಮೈಗೆ.
ನಾನು ಸಾಫ್ಟ್ ಸಿಲ್ಕ್ ಸೀರೆ ಎರಡು ಅದಾವ, ನಾನು ಒಮ್ಮೆ ಉಟ್ಟೇ ಇಲ್ಲ.
ಅವ ಉಟ್ಟಾರ ನೋಡಿನ.
ಹ್ಮ್.
ಅವ ಉಟ್ಟ ಮಂದ್ ಉಟ್ಟಾರ.
ಚಂದ ಚಂದ ಚಂದಾಗಿರ್ತಾವ ನೋಡಿ, ನಾನು ಮಂದಿ ಉಟ್ಟಿದ್ದು.
ಲಂಗ ಸ್ವಲ್ಪ ಬಿರ್ಸಿದ್ದಿದ್ದು ಆದ್ರ.
ಹಿಂಗ ಹೋಗ್ತೀವಿ.
ಯಾವ ಬಂದ್ರಿ ಶಾಂತವ?
ಈಗ ಬಂದಿ ಬಾ ಮಾಮ.
ಈಗ ಬಂದ್ರೆ ಯಾರು ಬಂದ್ರಿ?
ನಾನ ಒಬ್ಬಾಕೆ ಬಂದಿನಿ.
ಒಬ್ಬಾಕೆ ಬಂದೇನ?
ನೋಡಿ, ನಿಮ್ ತಮ್ಮ ಒಬ್ಬಾಕಿನ ಕಳ್ಸಾಳ.
ಹೌದನ? ಒಬ್ಬಾಕೆ ಬರೋದು ಮಕ ನಿಂತಿಂದ.
ಬರ್ಲ ನಾನು. ಒಬ್ಬಾಕೆ ಬಂದೇ ಇಲ್ಲ ನೋಡು.
ಪರ್ಮಿಷನ್ ಲೆಟರ್ ಸಿಗ್ತೇನ?
ಹ್ಮ್.
ಪರ್ಮಿಷನ್ ಯಾರು ಕೊಟ್ರ?
ಅಲ್ಲ ಮತ್ತಿ.
ತೋರ್ಸಾಕತ್ತೇನ ಅವ್ರಿಗೆ?
ಶಾಲಿ ಅಂಗಿ. ಕನ್ನಡ ಶಾಲಿ ಇದು.
ಅಲ್ಲ ಅಲ್ಲ.
ಇವ್ರು ಅರ್ಬಿ ಹಾಕಲ್ಲ.
ಹಾಕ್ಬೇಕು.
ಎಷ್ಟೈತಿ ಇದು?
1 ಮೀಟರ್ ಮೇಲೆ ಐತಿದೆ, ಲಾಸ್ಟ್ ಇತ್ತ, ಕೊಟ್ಬಿಟ್ಟ ಅಷ್ಟು.
ಏಟಿದು?
ಇವತ್ತು 1 ಮೀಟ್ರಿಗೆ.
ನಮ್ಮ ಭೀಮನ ತಗೊಂಡ ಅಂತಿದ್ದವು.
ತಗೊಂಡಾಳ ಅಂತ ಹೇಳಿದ್ಲು. ನೋಡಿ, ಈಗ ಇದು ಹಿಂಗ ಈಗ ಇಷ್ಟು ದಮ್ಮ ಐತಿ ಇದು. ಹೊಲದ್ರ ಇನ್ನು ದಮ್ಮ ಆಗತ್ತಿದು.
ನೋಡ್ತಾ ತಿಂತೀನಿ ನನ್ನ ಮ್ಯಾಗ.
ಇದು ಹಾಕೊಂಡಾಗ ಒಂದ್ ಸ್ವಲ್ಪ ಬೇಸ್ ಅನ್ಸುತ್ತ, ಆದ್ರ ಹಿಂಗ್ ಬ್ಲೌಸ್ ಸಿಜರಾಗ ಹಿಡ್ದಿಲ್ಲ, ದಮ್ಮ ಆಗತ್ತ. ಹಾ.
ಹಂಗ ಮತ್ತೆ ಅರ್ಬಿ.
ತೂರ್ದಮ್ಮ ಐತ್ಯಾ? ಒಂದ್ ಸೀರೆ ಇದ್ದಂಗ ಐತಿದ. ಪತ್ಲ ಪತ್ಲ ಇರ್ತಾವಲ್ಲ, ಪತ್ಲ.
ಗಾಡಿ ಗುರುನಾಥ್ ಹೋದನ್ನ.
ಯಾರು?
ಗಾಡಿ ಹೋದನಲ್ಲ ಗುರುನಾಥ.
ತಗೊಂಡಾಗ. ಹೊರಗೆ ಹೋಗ್ಯಾರ ಬುಳಪ್ಪ.
ಮತ್ ನನಗೆ ಹೇಳ್ರಿ, ಸುಳ್ಳು ಹೇಳಲ್ಲ, ಒಬ್ಬಾಕೆ ಬಂದೇನ ಅಂತೇಳಿ.
ನಾ ಒಬ್ಬಾಕೆ ಬಂದೇನಿ.
ಹ್ಮ್ ಹ್ಮ್ ಸರಿಯಪ್ಪ.
ಗುಳಪ್ ಹೋದಾನ.
ಅರ್ವಿನ, ಯಾರು ಬಂದ್ರಪ್ಪ ಇವ್ರು?
ಹಂಗಲ್ಲ, ನಿನ್ ಗಾಡಿ ಗುಳಪ್ ಹೋದಾನ.
ಅರ್ವಿನ, ನಾ ಬುಳ್ಳಪ್ಪ ಓಡಿಸೋದಿಲ್ಲ.
ಓಡಿಸ್ತಾನ, ನಾವು ಬೇಕ ಬಂದಿಲ್ಲ.
ಇವು ಹೆಂಗವ?
ಚಲೋ ಐತಿ.
ಯಾರು ಬಂದ್ರು? ಯಾರು ಬಂದ್ರು? ಯಾರು ಬಂದ್ರು? ಯಾರು ಬಂದ್ರು?
ಮಾಡ್ತಾನ.
ರೇ,
ಬಾಯ್ ಹಂಗ್ಯಾಕ್ ಮಾಡ್ತೀರ ನೀನು?
ಬಂದ್ರೆ ಯಾರು ನಾತ?
ಹಾ.
ಆಕಿನ ಬಿಡ್ರೆ, ಬೇಸ್ಕೊಂಡ್ರೆ ಅಕ್ಕಿ ಬೇಸ್ಕೊಂಡ್ ಬರ್ತಾರ.
ನಾನೇ ಹೋಗ್ತೀನಿ ಅಲ್ಲಿ ಒಳಗ.
ಆ ಮಾಸ್ತರ ಕುರುಬರು ನಮ್ಮ ಪ್ರಿನ್ಸಿಪಲ್ ನಮ್ಮ ಮುಂದೆ ಹೋದಾನ.
ನಿಂದಿರ್ತೀನ? ಅಲ್ಲಿ ದುಬ್ಬ ಕಾಣಿಸ್ಬೇಕು.
ಕ್ಲಾಸ್.
ಏ, ಕೊಡ ಇಲ್ಲಿ.
ಇಲ್ಲ, ಇದನ್ನು ತೆಗಿ, ಇದನ್ನು ತೆಗಿ.
ಮನೆಗಾಗತ್ತೇನ? ಚಂದ ದಿನ ಇಲ್ಲ ಅಂತೇಳಿ ಇನ್ನೊಂದು ಚಂದ ನೋಡ್ಕೊಳ್ಳಿ ಮಕ್ಕ, ಚಂದ ದಿನ ಇಲ್ಲ ಅಂತೇಳಿ.
ಅಯ್ಯ, ನಿನ್ನ ಕ್ಯಾಮ್ರಾನ ಸರಿ ಇಲ್ಲ ಅದು.
ನನ್ ಕ್ಯಾಮ್ರಾ ಚಲೋ ಐತಿ, ನಿನ್ ಮಕ್ಕಳ ಚಲೋ ಇಲ್ಲ.
ನೋಡದನ್ ಹೆಂಗ್ ಬರ್ತೈತಿ ಮ್ಯಾಗ.
ನೋಡಲ್ಲ ಹೆಂಗ್ ಬರ್ತೈತಿ. ಎಲ್ಲ ರೆಡಿ ಮಾಡ್ಕೊಂಡ್ರಿ?
ಅವು ಅಷ್ಟು ಜೆರಾಕ್ಸ್ ಅದಪ್ಪ ಅಲ್ಲಿ.
ಎಲ್ಲಿದಾನ?
ಅಲ್ಲಿ ಹೋಗಿದ್ರಲ್ಲ.
ಹಾ, ಅಲ್ಲಿ ಅದ.
ಕಾಂಪಿಟೇಷನ್ ಜೆರಾಕ್ಸ್ ಅಂಗಡಿ.
ಹೌದು.
ಬರ್ರಿ ಬರ್ರಿ.
ರಶ್ ಐತಿ.
ನಮ್ಮ ಕಡೆ ಬರ್ರಿ ಬರ್ರಿ ಬರ್ರಿ.
ಇದ್ರಾಗ ಬೆಂಗಳೂರ್ನಾಗ ಇದ್ರಾಗ ಕರೀತಾರಲ್ಲ. ಯಾವ್ದೇ
ಒಂದೇ ಹೇಳಿದ್ರ ಇಲ್ಲೇ ಮಾಡಿಸತ್ತ.
ಮಾರ್ಕೆಟ್.
ನೀವು ಭಾಳ ಹೆಸರು.
ಏಸಿದ್ದು ಹಂಗಾದ್ರ.
ಸಿರಿ ನಮ್ ನೋಡ್ಬರ್ರಿ, ನೋಡ್ಬರ್ರಿ.
ಮೂರ್ ಸೆಟ್?
ಹೋಲ್ಸೇಲ್.
ಬರ್ರಿ ಬರ್ರಿ, ಹಾ, ಬರ್ರಿ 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 ಅಂತ ಕರೆದ್ರೆ ಹಂಗಾರೆ ಜರ.
ಬೆಂಗಳೂರ ಬಾಳ ಕರೀತಾರ ಹಂಗೈತೆ.
ಹೊರಗ ಒಬ್ರ ಅಂಗಡಿ ಮುಂದೆ
ನಿಂತ ಬಿಟ್ಟಿರ್ತಾರ ಒಬ್ರು, ನಿಂತ ಇರ್ತಾರ ನಾ ಕರಿಯಾಕ.
ಹೌದು, ಹೌದು.
ಆ ಚಿಕ್ಕಪೇಟೆ ಅಂತ ಐತಿ.
ಚಿಕ್ಕಪೇಟೆ.
ಅಲ್ಲಿ ನೋಡಿದ್ರ ಏ ಇದು ಇಲ್ಲ ನೋಡ.
ಎಲ್ಲಿದು? ಯಾರಂದ್ರು? ಯಾ ಮಾಮ? ಯಾವಾಗ ಹೇಳಿದ? ಅಯ್ಯೋ, ಈಗ ಬಂದ್ ಕುಂತೇವಿ. ಹಾ.
ಮನ್ಯಾಗ ಯಾವಾಗಿರ್ಬೇಕು, ಹೊರಗೆ ಹೋಗ್ಕಾರ ನೋಡ್ಲೆ ನನ್ ಬಿಟ್ಟು ಬಿಟ್ಟ. ಹಾ, ಮತ್ತೆ ಯಾರ ಜೊತೆ ಮಾತಾಡಕತ್ತಿದ್ದೆ ಅನ್ಕೊಂಡಿ?
ಹಲೋ, ಹಲೋ, ಏನ್ ಮಾಡಾಕತ್ತೀರಿ? ಹಾ, ಆರಾಮದೀವಿ. ನೀವ?
ಹಲೋ ಹಲೋ.
ಏನ್ ಮಾಡಾಕತ್ತೀರಿ? ಗೊತ್ತಿಲ್ಲ.
ನೋಡಿಕಿ ಗೊತ್ತಿಲ್ಲ ಗತೆ ಗಪ್ಪದಿ ಎಲ್ಲಲ್ಲಿ.
ಏ, ನಾನು ಹೇಳೇ ಇಲ್ಲಲ್ಲ. ಹೌದು.
ನಿನಗ್ ಗೊತ್ತಿಲ್ಲ ಅನ್ಕೊಂಡ್ ನಾನು ಸುಮ್ಮದೀನಿ.
ಹಂಗೆಲ್ಲ ಹೇಳೇ ಇಲ್ಲಲ್ಲ ನಾವು. ಹಾ, ನೋಡಿ, ಕದ್ ಕೇಳಿಸ್ಕೊಂಡೇನ?
ನೋಡು,
ನಿಮ್ಮಿಬ್ಬರಿಗಿಂತ ಜಬರ್ದಳ ಆಕೆ,
ಹಾ,
ನನಗೆ ನಮ್ಮಿಬ್ರಿಗೆ ತಾಕಿದ್ದೆ ಬಂದಿದ್ದಾಳ.
ಜಬರ್ದಳ.
ಕದ್ ಕೇಳಿಸ್ಕೊಂಡೆ ಎಲ್ಲಾ ತುಡಿಗಿ. ಹಾ, ಅದಕ್ಕ ಬರೇ ಫೋನಾಗ ಏನ್ ಮಾತಾಡ್ತಾರ ಅಂತೇಳಿ ಕಿವಿ ಕೊಡ್ತೇನ. ಹಾ ಹಾ.
ಅಲ್ಲ, ಫೋನ್ ಹಚ್ಚಗಡ್ಡೆನ ಕೇಳಿಲ್ಲ ನಾನು ನೋಡು, ಆ ಅಕ್ಕ ಬಂದಾಣ ಅಂತಂದು. ನಾ ನಿನ್ ಗೊತ್ತಿಲ್ಲ ಅಂತ ಅನ್ಕೊಂಡಿನಿ.
ಏ ಹೌದು, ಅವ ಹೊಲ್ಲಾಗಿದ್ಲನ, ನೀನು ಮನ್ಯಾಗಿದ್ದೇನ? ನಾ ಹಚ್ಚಿದ ಅವು ಹಚ್ಚಿದಾಗ. ಹೌದನ? ಹ್ಮ್.
ಸುಮ್ಮನೆ ಹೆಂಗದ ನೋಡು. ಗೊತ್ತಿದ್ರು ಕಳಬೇಕಿನ ಗತೆ ಗಪ್ಪದಿ.
ನಿಮ್ ಇಬ್ಬರಿಗಿಂತ ಜಬರ್ದಳ ಆಕೆ.
ಹಾ.
ಕಳ್ಬೇಕದ ನಮ್ಮ ಮನೆ ಅಂದ ಹುಡುಕ್ ಬೆಕ್ಕ ಹೆಂಗ್ ಹುಡುಕತ್, ಎಲ್ಲಿ ಮೊಸರು ಐತಿ, ಎಲ್ಲಿ ಬೆಣ್ಣೆ ಐತಿ, ಎಲ್ಲಿ ಮಜ್ಜಿಗೆ ಐತಿ ಅಂತೇಳಿ ಹಂಗಾಕಿ. ಹಾ,
ಅಯ್ಯೋ.
ಕರನೆ ನೀ ಹೆಂಗ ಅದಿ ನೀನು?
ನಿಮ್ ಇಬ್ಬರಿಗಿಂತಲೂ ಚಲೋ ಆಕೆ.
ಹಾ,
ನೀವ ಇಬ್ರು ನ್ಯಾಯಕಾರ್ರಿ.
ಓ ಹೌದ, ನಮ್ಕಿಂತ ನಮ್ಮಿಬ್ರಿಗಿಂತ ಆಕಿನ, ನಮ್ಮಿಬ್ರಿಗಿಂತ ಆಕಿನ ಇನ್ನು ಬಾಯ್ ಜೋರ್ ಹಾಕಿದ.
ಮೇನ್ ಇರೋದೇ ಅಲ್ಲೇ ಐತಿ ರೀಸನ್ ಒಳಗೆ.
ಹ್ಮ್.
ನಾವಿನ್ನು
ಎಲ್ಲ ಆಕೆಲ್ಲ ಕೆಲಸ ಮಾಡೋಕೆ ಆಕೆ ಮಾಡಿದ ಮೇಲೆ ನಾ ಮಾಡಿನಂತ ಈಗ ಹೇಳ್ಕೊಂಡು ಬಳ್ಳ.
ಹ್ಮ್.
ಸ್ವಲ್ಪ ನಿಧಾನ ಕೊಟ್ಟು ಮಾತಾಡ್ತೀವಿ.
ಅಲ್ಲೇ. ಹ್ಮ್.
ಆಕಿ ನಮ್ಕಿ ಬೊಂಬಾಯಿ ಹಾಕಿದ.
ಹ್ಮ್ ಹ್ಮ್. ಏ ಸುಮಿತ್ರಾ, ನಾ ನಿನ್ ಕಡೆ ಇದೀನಳ. ಹ್ಮ್
ನೋಡ್ ನಿಮ್ಮ ಮಾಮ ಅದ ನೋಡ್, ನಿನ್ ಸಪೋರ್ಟಿಗೆ ಬಂದ್ ನೋಡು.
ಹಾ. ಹೌದು, ನೀ ಯಾವ ಒಂದ್ ಈಟ ಮಾಮನ ಬಿಟ್ಟಿತ್ತ ಮಾತಾಡ, ಕೈ ಬಿಡ್ತಾನ, ಇತ್ತ ಬರ್ತಾನ.
ಹ್ಮ್.
ಹಾ.
ಇಲ್ಲ ಸುಮಿತ್ರ, ನಾ ನಿನ್ ಕಡೆ ಇದೀನಿ. ನಿಮ್ಮ ಅಕ್ಕಾರಿ ಇವ್ರು ಇಬ್ರು ಕೆಲಸ ಮಾಡ್ಲಾರ್ದ್ರ ನೀ ಎಲ್ಲ ಮಾಡಿ ತಾವು ಮಾಡಿನಂತ ಹೇಳ್ಕೊಂತಾರೆ ಇವ್ರು.
ನೋಡವ,
ಹಾ
ಎಲ್ಲ ಆಕಿನ ಮಾಡಿ ಕ್ಷಣ ಮನೆ ಅಂತ ಹೇಳ್ತೀನಿ ನಾನು.
ಹ್ಮ್ ಹಾ
ಆಕಿನ ಮಾಡ್ಯಾಳ, ನಾವೇನು ಮಾಡಿಲ್ಲ, ಹಂಗ ಕುಂತ
ಹ್ಮ್
ಹ್ಮ್, ಹಂಗ ಕುಂತ ತಿಂದೀವಿ, ಬಂದೇವಿ.
ತಿಂದೀವಿ. ನಾವ್ ಒಂದ್ ಕೆಲ್ಸ ಮುಟ್ಟಿಲ್ಲ. ಹ್ಮ್.
ಎಲ್ಲ ಆಕಿನ ಮಾಡಿ
ಹ್ಮ್
ಗುಡ್ಡಕ್ಕೆ.
ಗುಡ್ಡಿ ಹಾಕಿ ಎಲ್ಲ ಗುಡ್ಡ ಎತ್ತಿಟ್ಟು ಬಂದಾಳ ಆಕಿ.
ಹ್ಮ್ ಹ್ಮ್.
ಈಗ ದಿನಾ ಎತ್ತಿರ್ತಾಳ ಆಕಿ ಗುಡ್ಡ, ಎತ್ತೆತ್ತಿ ಎತ್ತೆತ್ತಿ ಮಾಡ್.
ಹ್ಮ್.
ಓಟು ಕೆಲಸ ನಾ ಆಕೆ ಮಾಡ್ತಿದ್ಲು. ನೀನು ನಾ ಮಾಡೀನಂತ ಹೇಳಿ ಆ ನಿಮ್ಮ ಅವನ ಕಡೆಯಿಂದ ಆಕೆನೇ ಬೇಯಿಸಿ ಹೊಳ್ಳಿ ಮತ್ತೆ ಒಳ್ಳೆಕಾಗಿ ಕುಂದಿರ್ತಿದ್ದಿ.
ಇಲ್ಲ, ಹಂಗಂದೇ ಇಲ್ಲ.
ಹ್ಮ್
ಹಂಗೆಲ್ಲ ಮಾಡ್ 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 ಮಾಡ ತುಂಬಿಟ್ಟ ಅಂತ ಆಕಿ ಗೊತ್ತಿಲ್ಲ ನಿಮಗ.
ಹ್ಮ್ ಹ್ಮ್.
ಹಾ.
ನಾವ ಇನ್ನ ಮಾಡಿಲ್ಲ, ಎಲ್ಲ ಆಕಿನ ಮಾಡ್ಯಾಳ.
ಹ್ಞೂ.
ಹಂಗಲ್ಲ, ನಮ್ಗೆ ಏನೋ ಗೊತ್ತೇ ಇಲ್ಲ. ಈಗ ಆಕಿನ್ ತಾನ್ ಟ್ರೈನಿಂಗ್ ತಗೋಬೇಕ್ ನಾವ್, ಹೆಂಗ್ ಹೆಂಗ್ ಮಾಡ್ಬೇಕಂತೇಳಿ.
ಹ್ಞೂ.
ಹೋಗುಣ ಒಂದ್ ತಿಂಗಳು ಹೋಗೋಣ ಟ್ರೈನಿಂಗ್.
ಹಾ, ಟ್ರೈನಿಂಗ್ ತಗೋಬೇಕ್ ನೋಡಿ ಈಗ ನಮ್ ತಂಗಿ ತಾನೇ.
ಟ್ರೈನಿಂಗ್ ಕೊಡ್ತೇನೆ ಇಲ್ಲಪ್ಪ ನಮಗ?
ಬರ್ತಾಳ.
ಅಲ್ಲ, ಗಪ್ಪ ಆತಲ್ ಬಾಯಿ.
ಚೆಲ್ಲಾಡ್ತಿದ್ವಿ ಅಣ್ಣ, ನೋಡ್ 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 ನೋಡವನು.
ಏನ ಮಾಡಾಕತ್ತಾನ ಕಿತಾಪತಿ.
ಏನಂತ?
ಅರೇ ಇವನ.
ಫೇಶಿಯಲ್ ಏನ್ ಮಾಡಿಲ್ಲ. ಈಗ ತಿನ್ನ ಅಂದ್ರ ನೋಡು, ತಿಂದೇ ಇಲ್ಲ.
ಏ, ತಿನ್ನಿಸ್ ಎಂತ ಅವನ್ನ.